ಅಲ್ಲ, ರೆವಿನ್ಯೂ ರೆಕಾರ್ಡ್ ಇದಿಲ್ಲ.
ಅದು ಯಾರ ಹೆಸರಲ್ಲಾದ್ರೂ ರೆಕಾರ್ಡ್ಸ್ ಇದೆ, ಅದು ಯಾರ್ದು ಅಂತ ಆಯ್ತಲ್ಲಪ್ಪ.
ಡಿನೋಟಿಫೈ
ಈಗ ಡಿನೋಟಿಫಿಕೇಶನ್ ಆದ್ಮೇಲೆ ಪರ್ಚೇಸ್ ಮಾಡಿದ್ದಾರೆ ಅಂತಂದ್ರೆ ಡಿನೋಟಿಫೈ ಯಾರ ಹೆಸರಲ್ಲಾಗಿರೋದು?
ಅದೇ
ನಿಂಗ ಎಸ್, ಒಬ್ಬ ದಲಿತನ ಹೆಸರಲ್ಲಿ ಡಿನೋಟಿಫೈ ಆದ ಜಮೀನ ನೀವು ಮಣ್ಣಿನ ಲಾಲಸೆಗೆ, ಅದರಿಂದ
ಕ್ರಯ ಮಾಡಂಗಿಲ್ಲ,
ಗೆಜೆಟ್
ಬರುವ ಹಣದ ಲಾಲಸೆಗೆ, ಹಾ
ಡಿನೋಟಿಫೈ ಆಗಿರೋದು ಗೆಜೆಟ್ ಅವ್ರ ಹೆಸರಲ್ಲೇ ನೋಟಿಫೈ ಡಿನೋಟಿಫೈ ಆಗುತ್ತೆ. ನಿಂಗ ಅವರು ಅವರವ್ರ ಹೆಸರಿಗೆ ಡಿನೋಟಿಫೈ ಆಗುತ್ತೆ ಲ್ಯಾಂಡ್. ಇದಾದ ಮೇಲೆ ಟೂ ತೌಸಂಡ್ ಫೋರ್ ನಲ್ಲಿ ಅವರ ಅಣ್ಣ ಖರೀದಿ ಮಾಡ್ತಾರೆ.
ಸೊ
ಕ್ರಯ ಮಾಡಂಗೇ ಇಲ್ಲ ಹಾಗಾದ್ರೆ ಅದು ಅದೇ ಫೇಕು.
ಇನ್ನು ಮುಂದೆ ಇದೆ, ಮುಂದೆ ಬೇರೆ ಬೇರೆ ದಾಖಲೆಗಳಿದೆ ಸಾಹೇಬ್ರು.
ಮತ್ತೆ ಹಾಗಾಗಿ ಅವಸ್ ಅವಸರ ಮಾಡೋದು ಬೇಡ, ನಿಧಾನವಾಗಿ ನಿಧಾನವಾಗಿ ಮಾತಾಡೋಣ ಅರ್ಸ್ನವ್ರೆ. ಸೊ ಹಾಗಾಗಿ ಇದು ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳು ಮತ್ತು ಅವರ ಸಂಸಾರ, ಕುಟುಂಬ ಹಣದ ಆಸೆಗೆ, ಮಣ್ಣಿನ ಆಸೆಗೆ ಯಾಕೆ ಸಿಲುಕಿದ್ರು ಅಂತಕ್ಕಂಥದ್ದೇ ದೊಡ್ಡ ವಿಚಾರ ಇದು. ಬೇರೆ ಯಾರು ಅಲ್ಲ, ಸಮಾಜವಾದಿ ಅಹಿಂದ ನಾಯಕ ಸಿದ್ದರಾಮಯ್ಯ, ಬೇರೆ ಯಾರೂ ಅಲ್ಲ ಇದು. ಹಾಗಾಗಿ ಇದು ಈಗ ಎಲ್ಲರೂ ಕೇಳ್ತಾವ್ರು, ಯಾರ್ಯಾರು ಹಳ್ಳ ಪಳ್ಳಕ್ಕೆಲ್ಲ ರೀ, ಹಳ್ಳಕ್ಕೆಲ್ಲ ಪರಿಹಾರ, ಇದಕ್ಕೆಲ್ಲ ಪರಿಹಾರ ಕೊಟ್ಬಿಟ್ಟಿದ್ರೆ ಸೇರ್ಕೊಂಡು ಫಿಫ್ಟಿ ಫಿಫ್ಟಿ ಅಂತ ಅಂದ್ಬಿಟ್ರು. ಎಷ್ಟು ಹಣ ಈಗ ನನ್ನ ಹತ್ರ ನೋಡಕ್, ಇದು ಹೇಳಿದ್ನಲ್ಲ, ಇದು ಸುಮಾರು ಇಪ್ಪತ್ತು ಲಕ್ಷ ಸ್ಕ್ವೇರ್ ಫೀಟ್ ನನ್ನ ಹತ್ರ ಇದೆ, ತೊಂಬತ್ತು ಜನರದ್ದು. ಇನ್ನೂ ಬಹಳ ಇದೆ, ಬಹಳ ಇದೆ ಅದು.
ನೋಡಿ, ಇದೆಲ್ಲ ಓ ಎಮ್ಗಳೇ ಇವು,
ಹಾ, ಬಹಳ ಹಾ ಬಹಳ ಇದೆ.
ಇವೆಲ್ಲ ಓ ಎಂ ಇಶ್ಯೂ ಮಾಡಿರೋಂಥ ಓ ಎಮ್ಗಳು. ಎರಡ್ ಸಾವಿರದ ಇಪ್ಪತ್ತ್ ಮೂರ ರದ್ದಾದ್ರೂ ಸಹ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಸಹ ಓ ಎಂ ಕೊಡ್ತದೆ ಸರ್ಕಾರ.
ಹಾಗಾಗಿ
ಇದೇ ಸರ್ಕಾರ ರದ್ದು ಮಾಡುತ್ತೆ, ಇದೇ ಸರ್ಕಾರ ಓ ಎಂ ಕೊಡುತ್ತೆ. ಟಿಲ್ ಲಾಸ್ಟ್ ಮಂತ್ ವರೆಗೂ ಓ ಎಂ ಆಗಿದೆ.
ಸೊ ಅದ್ರಿ ಹಾ
ಎಷ್ಟು ಸೈಟ್ಸ್ ಕೊಟ್ಟಿದ್ದಾರೆ ಸರ್? ಇಪ್ಪತ್ತು ಲಕ್ಷ ಸ್ಕ್ವೇರ್ ಫುಟ್ ಅಂದ್ರೆ ಸೈಟ್ಸ್ ಅಂದಾಜು ಎಷ್ಟಾಗುತ್ತೆ?
ಸುಮಾರು ಎಂಟು ಸಾವಿರದ ಆರ್ನೂರು, ಇಲ್ಲ ಇಲ್ಲ ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ಇರುತ್ತೆ. ಎರಡ್ ಸಾವಿರದ ಆರ್ನೂರು ಎಂಟು ಸಾವಿರದ ಆರ್ನೂರು ಆರು ಸಾವಿರದ ಎಂಟುನೂರು ಸೈಟನ್ನು ವಿತರಣೆ ಆಗಿದೆ ಅಂತ ಮಾಹಿತಿ ಇದೆ, ನೋಡ್ಬೇಕು.
ಯಾವ ಎಷ್ಟು ಡ್ಯೂರೇಷನ್ ಅಲ್ಲಿ ಎಷ್ಟು ಡ್ಯೂರೇಷನ್?
ಹಾ
ಎಂಟು ಸಾವಿರದ ನಾಲ್ಕು ವರ್ಷದಲ್ಲಿ ಎಂಟು ಸಾವಿರ ಸೈಟು ಮಾಡಿದ್ದಾರೆ.
ಟೂ ತೌಸಂಡ್ ಟ್ವೆಂಟಿಯಿಂದ ಇಲ್ಲಿವರೆಗೂ.
ಸೊ ಅದರಿಂದ ನಾನು ಸಿದ್ದರಾಮಯ್ಯನವ್ರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ಸಿದ್ದರಾಮಯ್ಯನವರೇ, ನಿಮ್ಗೇನು ಇಲ್ಲದೆ ಏನಿಲ್ಲ ನಿಮ್ಗೆ. ಯಾಕೆ ನೀವು, ನಿಮ್ಮ ಹೆಂಡತಿ, ನಿಮ್ಮ ಮಗ ಡಾಕ್ಟ್ರು ಎಲೆಕ್ಷನ್ ನಿಲ್ಲುವಾಗ ಕೊಟ್ಟಿರುವಂತ ಎಷ್ಟೆಷ್ಟು ಆಸ್ತಿ ಇದೆ ಅಂತ ಹೇಳಿದ್ರಲ್ಲ, ಬೇಕಾದಷ್ಟು. ಅದ್ರ ಮೇಲೆ ಇದು ಯಾಕೆ ನಿಮ್ಗೆ? ಸರೆಂಡ್ರ್ ಮಾಡಿ, ಸರೆಂಡ್ರ್ ಮಾಡ್ಬಿಟ್ಟು ನಿಮ್ಮ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು. ಯಾವುದು ಕೆಸರೆ, ಯಾರಿರೋ ಕೆಸರು ಸುತ್ತಮುತ್ತ ಎಲ್ಲ ಅಹಿಂದ ಜನಗಳೇ, ಬಡವರು, ಬಗ್ಗರು, ಹತ್ತಿರದವರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರಿರ್ತಕ್ಕಂಥ ಜಾಗ ಅದು. ಆ ಮೂರು ಎಕರೆ ಹದಿನಾರು ಗುಂಟೆಯನ್ನು ಸರೆಂಡರ್ ಮಾಡಿ ನೀವೇ ಸರ್ಕಾರದಿಂದ ಒಂದು ಆದೇಶ ಮಾಡಿ ಅದಕ್ಕೆ ಜಿಲ್ಲಾಡಳಿತಕ್ಕೆ ಕೊಟ್ಟು ಅಲ್ಲಿ ಒಂದು ಕ್ಯಾನ್ಸರ್ ಆಸ್ಪತ್ರೆ, ಮಕ್ಕಳು, ಈಗ ಮಕ್ಕಳಿಗೆ ನಲವತ್ತೈದು ಪರ್ಸೆಂಟ್ ಹ್ಯಾಂಡಿಕ್ಯಾಪ್ ಆಗ್ತಾ ಇದ್ದಾವೆ.
ಅಲ್ಲಿ ವಿಶೇಷ ಮಕ್ಕಳಿಗೆ ಅಂತೇಳಿ ಒಂದು ಕಾಲೇಜ್ ಮಾಡಿಸಿ, ಶಾಲೆ ಕಾಲೇಜ್ ಮಾಡಿಸಿ, ಒಂದು ಸಾಂಸ್ಕೃತಿಕ ಭವನ ಮಾಡಿಸಿ, ನಿಮ್ಮ ಹೆಸರಲ್ಲೇ ಮಾಡಿಸಿ, ಚಿರಸ್ಥಾಯಿ ಉಳಿಯುತ್ತದೆ ಸಿದ್ದರಾಮಯ್ಯನವರೇ. ಇಲ್ಲ ಅಂದ್ರೆ ನಿಮ್ಮ ಭ್ರಷ್ಟತೆ ಚಿರಸ್ಥಾಯಿಯಾಗಿ ಉಳಿದೋಗುತ್ತೆ.
ಸರ್ಗೆ ಸಿದ್ದರಾಮಯ್ಯನವರು ವಾಪಸ್ ಕೊಟ್ರೆ ಈ ಸಮಸ್ಯೆ ಬಗೆಹರಿಯುತ್ತೆ ಸರ್.
This is my request. ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಅದೇ ನಾನು ಹೇಳ್ತಾ ಇರೋದು. ಸರೆಂಡರ್ ಮಾಡಿ, ಸರೆಂಡರ್ ಮಾಡಿಬಿಟ್ಟು ಆನ್ ಕಂಡೀಷನ್ ಇದನ್ನ ಇಂತಿಂತದಕ್ಕೆ ನೀವು ಉಪಯೋಗಿಸ್ಕೋಬೇಕು. ಸರ್ಕಾರ ನಾನು ಎಲ್ಲ ರೀತಿಯಲ್ಲಿ ನಿಮ್ಮ ಜೊತೆ ಕೋಆಪರೇಟ್ ಮಾಡ್ತೀನಿ. ಆಸ್ ಮೈಸೂರಿಗನಾಗಿ ನಾನು ಮೈಸೂರಿನ ಮುಖ್ಯಮಂತ್ರಿಯಾಗಿ ಅವೆಲ್ಲ ಚಾಮುಂಡೇಶ್ವರಿಗೆ ಬರುವಂತದ್ದು. ಹಾಗಾಗಿ ಅದು ನಿಮ್ಮ ವ್ಯಕ್ತಿತ್ವವನ್ನ ಜಾಸ್ತಿ ಮಾಡುತ್ತೆ. ಇಲ್ಲಾಂದ್ರೆ ನೀವು ಅರವತ್ತೆರಡು ಕೋಟಿ ಕೇಳ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ವ್ಯಕ್ತಿತ್ವ ಈಗಾಗಲೇ ಸಿದ್ದರಾಮಯ್ಯನವರೇ ಬಹಳ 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 ಕೆಳಗಿಳಿತಾ ಇದ್ದೀರಾ ನೀವು. ಜನಾಭಿಪ್ರಾಯದಲ್ಲಿ ಇವತ್ತು ರಾಜ್ಯದಲ್ಲಿ ನಿಮ್ಮ ಹೆಸರು ಕೆಳಗಿಳಿತು. ಯಾಕೆ ಬೇಕ್ರಿ ಇದು? ಏನು ಇಲ್ವಾ ನಿಮ್ಗೆ? ಏನು ಇಲ್ವಾ ನಿಮ್ಗೆ? ಅರೆ, ಸಿದ್ದರಾಮನುಂಡಿಯಿಂದ ಬಂದವರು ನೀವು. ನೀವು ತಂದೆನೂ ಚೆನ್ನಾಗಿ ಇಟ್ಟಿದ್ ಪಾಪ, ಭೂಮಿ ಕಾಣಿದ ಅಣ್ಣ ತಮ್ಮ. ಇದು ಹೋಗಿ ಯಾಕ್ರಿ ಎಲ್ಲರ ಕೈಲೂ ಮಾನ ಮರ್ಯಾದೆ ಕಳಿಸ್ಕೊಂಡು ಬೀದ್ ಬೀದಿಲೆಲ್ಲ ಯಾಕ್ರಿ ಮಾತಾಡ್? ಯಾಕೆ ನನಗೆ ನಿಮ್ ಬಗ್ಗೆ ಬಹಳ ಅಭಿಮಾನ ಅಪಾರವಾಗಿಟ್ಟಿರುವಂತವನು. ನೀವೇನು ಇಲ್ಲದೆ ಕೂತಿರುವಾಗ ಕಾಂಗ್ರೆಸ್ಸಿಗೆ ಕರ್ಕೊಂಬಂದವನು ನಾನು. ಅವತ್ತಿನ ದಿವಸ ಸೋನಿಯಾ ಗಾಂಧಿ ಅವರಿಗೆ ಒಪ್ಸಿ ಎ ಶಫರ್ಡ್ ಶಫರ್ಡ್ ಸೇರಿಸ್ಕೋಬೇಕು ಅಂತ ಏನಾಯ್ತು ಇವತ್ತು? ಓ ನನ್ನ ಆಡಳಿತ ಏನ್ ಇದೇನಾ ನಿಮ್ಮ ಆಡಳಿತ? ಇದೇನಾ ನಿಮ್ಮ ಆಡಳಿತ? ನೋ, ಯಾರು ಒಪ್ಪುವಂಥದ್ದಲ್ಲ, ಮೆಚ್ಚುವಂಥದ್ದು ಅಲ್ಲ ಇದು. ಸೊ ಹಾಗಾಗಿ ನೀವು ಇದನ್ನ ಈಗಾಗಲೇ ಹುನ್ನಾರ ನಡೀತಾ ಇದೆ. I land from Bangalore. ಇದನ್ನ ಎಲ್ಲಿಗೆ ನ್ಯಾಯಾಂಗ ತನಿಖೆಗೆ ಒಪ್ಪಿಸಬೇಕು ಅಂತ ನಿಮ್ಮ ಶಿಷ್ಯರಿಗೆಲ್ಲ ನಿಮ್ಗೆ ಸಲಹೆ ಕೊಡ್ತಾ ಇದ್ದಾರೆ. ನ್ಯಾಯಾಂಗ ತನಿಖೆ ಯಾವ್ದಪ್ಪ ಬಂದವೆ? ಯಾವ ನ್ಯಾಯಾಂಗ ತನಿಖೆ ಈಚೆ ಬಂದವೆ? ಯಾರಿಗೇನಾಗಿದೆ? ಏನೂ ಆಗಲ್ಲ. ಇದೆಲ್ಲ ಎಸ್ಕೇಪಿಸಮ್ ಆಗುತ್ತೆ, ಬೇಡ. ಇದು ನಿಮ್ಮೊಬ್ಬರದೇ ಇಲ್ಲ, ಉಳ್ದಿಲ್ಲ ಇಲ್ಲಿ. ನಿಮ್ಮೊಬ್ಬರದೇ ಇಲ್ಲ ಸಿದ್ದರಾಮಯ್ಯ. ಇಲ್ಲಿ ಬಹಳ ಜನಗಳದಿದೆ ಇದರಲ್ಲಿ. ಪಟ್ಟಿ, ದೊಡ್ಡ ಪಟ್ಟಿ ಇದೆ ಇಲ್ಲಿ, ದೊಡ್ಡ ಪಟ್ಟಿ ಇದೆ. ಅದೆಲ್ಲಾನು ಇವತ್ತು ಎನ್ಕ್ವೈರಿ ಆಗ್ಬೇಕು. ನಿಮ್ಮೊಬ್ಬರದ್ದು ನಾನು ಎನ್ಕ್ವೈರಿ ಕೇಳ್ತಾ ಇಲ್ಲ. I am urging the government to enquire into details of the all. ಬರ್ಲಿ, ಏನೇನು ಬರುತ್ತೆ ಅದು. ಹಾಗಾಗಿ ಇದನ್ನ ಎಲ್ಲಿ ಕೊಡಬೇಕು? ಇವತ್ತು ನಮ್ಮ ಪೊಲೀಸ್ ಅದು ಏನೇನೋ ಆಗೋಗಿದೆ. ಲೋಕಾಯುಕ್ತ ಏನ್ ಮಾಡ್ತಾ ಇದ್ದೀರಿ? ಲೋಕಾಯುಕ್ತ ಏನ್ ಮಾಡ್ತಾ ಐತೆ? ಎಲ್ಲ ಮಲಗಿದವ ಈಗ. ಅದರಿಂದ ಇದನ್ನ ಸಿ ಬಿ ಐಗೆ ಕೊಡಬೇಕು ನೀವು. ಬಹಳ ಬಹಳ ದೊಡ್ಡ ಕೇಸ್ ಇದು, ಸಾವಿರಾರು ಕೋಟಿಗಳ ಹಗರಣ. ಅರೆ ನೂರ ಎಂಬತ್ತೆರಡು ಕೋಟಿ ವಾಲ್ಮೀಕಿದೆ ಬಂತು ಅಲ್ಲಿ.
ಸಿ ಬಿ ಐಗೆ ಹೋದ್ಮೇಲೆ ಏನಾಯ್ತು? ಓ, ಎಲ್ಲರೂ ಎಲ್ಲಾ ಮಂತ್ರಿಗಳು ಕೂತ್ಕೊಂಡಿಲ್ಲ, ನಾಗೇಂದ್ರ ಪುಣ್ಯಾತ್ಮ ಒಳ್ಳೆಯವನು, ನಮ್ಮ ಮೇಲೆ ಚಾಡಿ ಹೇಳ್ತಾವ್ರೆ ಅದು ಇದು ಅಂತ ಹೇಳಿ. ಯಾವಾಗ ಎಂ ಡಿನ್ ತಗೊಂಡೋಗಿ ಸಿ ಬಿ ಐನವ್ರು ತೆಗೆದ ಮೇಲೆ ಬಿಟ್ರೋ ಎಲ್ಲ ಈಚೆಗೆ ಬಂತು. ಇದೆಷ್ಟು ಎಷ್ಟು ಸಾವಿರಾರು ಕೋಟಿ ಹಗರಣ ಇದು, ನೂರಾರು ಕೋಟಿ ಇದೆಲ್ಲ ಸಾವಿರಾರು ಕೋಟಿ ಹಗರಣ. This must be refer to the C B I. ಆವಾಗ ನೋಡ್ರಪ್ಪ ಎಲ್ರಿಗೂ ಸತ್ಯ ಗೊತ್ತಾಗುತ್ತೆ. ಮತ್ತೆ ಯಾರ್ಯಾರು ಇದ್ರಲ್ಲಿ ಅವ್ರಿಗೆ ಶಿಕ್ಷೆ ಆಗಲಿ. ಅವ್ನು ಎಂ ಎಮ್ ಎಲ್ ಎ ಇರ್ಬೋದು, ಮಂತ್ರಿ, ಯಾಕೆ ಯಾರು ಮಾತಾಡ್ತಾ ಇಲ್ಲ? ಎಲ್ಲ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಂ ಪಿಗಳು ಎಲ್ಲ ಮೆಂಬರ್ಸ್ ಇದಕ್ಕೆ, ನಾನು ಸೇರಿದಂಗೆ. ಆ ಮೀಟಿಂಗಲ್ಲಿ ಏನೂ ಆಗಲ್ಲ, ಅಲ್ಲಿ ಏನು ಆಗದೆ ಇದ್ರು ಆಮೇಲೆ ಬರ್ಕತ್ತಾನೆ ಕಮಿಷನರು, ಆಮೇಲೆ ಬರ್ಕ ಪಾಪ ನಮ್ ಈ ಕಮಿಷನರ್ ವರ್ಗ ಆಗಿದ್ರು. ಯಾಕಪ್ಪ ಮತ್ತೆ ಯಾಕೆ ತಿರ್ಗಾ ಮೂರ್ ಸರಿ ರಿನ್ಯೂವಲ್ ಮಾಡಿದ್ರಿ ಅವ್ನು ಇಲ್ಲೇ? ನಿಮ್ ಕೆಲಸ ಮುಗ್ದಿಲ್ಲ, ದಿನೇಶಿನ ಟ್ರಾನ್ಸ್ಫರ್ ಮಾಡಿ ಯಾಕೆ ಇನ್ನೂ ಇಲ್ಲೇ ಇಟ್ಕೊಂಡಿದ್ ನೀವು? ಇನ್ನೂ ನಿಮ್ ಕೆಲಸ ಮುಗ್ದಿಲ್ಲ ದಿನೇಶ್ ಅಂತ ಒಂದು. ಪಾಪ ನಮ್ಮ ಸ್ನೇಹಿತರು ರಾಜೀವ ಅವ್ರ ಜೊತೆಗೆ ಯಾವನಪ್ಪ ನಟೇಶ, ಏನ್ರಿ ಇವ್ರುಗಳು ತಾತ, ಏನ್ರಿ ಇವ್ರುಗಳು ಕತೆ.
ನಟೇಶ್.
ಹಾಗಾಗಿ ಇದು ಡೀಟೇಲ್ ಆಗಿ ಎಲ್ಲ ಬರಲಿ ಈಚೆಗೆ. ಓ ಎಲ್ರು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಯಾವ ಅಧಿಕಾರಿಗಳಿರ್ಬೋದು, ಅವ್ರಿರ್ಬೋದು. ಈಗ ಮಂಡ್ಯ, ನಮ್ಮ ಪಕ್ಕದ ಮಂಡ್ಯ ಅಂದ್ರೆ ಬಹಳ ಇಲ್ಲ ರೀ, ಐವತ್ತು ಸೈಟು ಅಷ್ಟೇ. ಅದೇನು ಅಂಬರೀಷ, ನಮ್ಮ ಪಾಂಡವಪುರ ಪುಟ್ಟರಾಜಣ್ಣ, ಇವ್ರು ಇಂತಿಂಥವ್ರು ಅಮ್ಮ ಇವ್ರಿಗೆ ಕೊಟ್ಟು ಐವತ್ತು ಸೈಟು ಸಿ ಸಿ ಬಿ ಐಗೆ ರೆಫರ್ ಆಗೋಯ್ತದು. ಸಿ ಬಿ ಐ ರೆಫರ್ ಆಗಿ ವಾಪಸ್ ಕೊಟ್ರು ಎಲ್ಲ ಸೈಟ್ಗಳನ್ನು. ಮಂಡ್ಯದು ನಮ್ ಉದಾಹರಣೆ ಪಕ್ಕದಲ್ಲೇ ಇದೆ, ದೂರ ಹೋಗ್ಬೇಡಿ ನೀವು. ಹ ಎಂತೆಂಥ ಕೇಸ್ಗಳಿದಾವ್ರಿ, ಏನ್ ಕತೆ ರಾಮ್ನೆ ಅಯ್ಯಪ್ಪ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.